ಗೃಹ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ 2024-25ನೇ ಸಾಲಿನ ಮೊದಲನೇ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆ ಬಳಿಕ ಅಧಿಕಾರಿಗಳಿಗೆ ಕೆಲ ಕಟ್ಟುನಿಟ್ಟಿನ ಸೂಚನೆಗಳನ್ನು ನೀಡಿದರು. ಇಂದಿನ ಕೆಡಿಪಿ ಸಭೆಯಲ್ಲಿ ಕೆಲವು ತಪ್ಪು ಮಾಹಿತಿಗಳನ್ನು ಕೊಟ್ಟಿರುವುದು ಗಮನಕ್ಕೆ ಬಂದಿರುತ್ತೆ. ಇನ್ಮುಂದೆ ಈ ರೀತಿ ಆದರೆ ಸಹಿಸೋದಿಲ್ಲ. ಸಭೆಗೆ ಬರುವ ಮುನ್ನ ಇಲಾಖೆಯ ತಯಾರಿ ಮಾಡಿಕೊಂಡು ಬರಬೇಕು. ಸಭೆಯಲ್ಲಿ ಸರಿಯಾದ ಉತ್ತರ ನೀಡದೇ ಇದ್ದಲ್ಲಿ ಶಿಸ್ತು ಕ್ರಮ ಎದುರಿಸಬೇಕಾಗುತ್ತದೆ ಅಂತ ಜವಾಬ್ದಾರಿ ಬರಬೇಕು ಅಂತ ಹೇಳಿದರು. ಸಭೆಯಲ್ಲಿ ಚರ್ಚಿಸಲಾದ ಅಂಶಗಳನ್ನು ಬರೆದುಕೊಳ್ಳದಿರುವುದಕ್ಕೆ ಬೇಸರ ವ್ಯಕ್ತಪಡಿಸಿದರು. ಗಂಭೀರವಾಗಿ ಪರಿಗಣಿಸದೇ ಇದ್ರೆ ಕಷ್ಟವಾಗುತ್ತೆ. ಆಡಳಿತ ಚುರುಕಾಗಬೇಕು. ಚುನಾವಣೆ ಎಲ್ಲ ಮುಗಿದಿವೆ. ಜನರ ಕೆಲಸ ಮಾಡದೇ ಇದ್ರೆ ಇನ್ನೇನು ಮಾಡ್ತೀರಿ ಅಂತ ಕಿಡಿಕಾರಿದರು. ಕಟ್ಟುನಿಟ್ಟಾಗಿ ತೆರಿಗೆ ಸಂಗ್ರಹ ಮಾಡಬೇಕು. ಗುಣಮಟ್ಟದ ಶಿಕ್ಷಣ ತುಂಬ ಮುಖ್ಯ. ಶಿಕ್ಷಕರು ಸರಿಯಾಗಿ ಶಾಲೆಗಳಿಗೆ ಬರ್ತಾ ಇಲ್ಲ, ಪಾಠವನ್ನ ಮಾಡೋದಿಲ್ಲ. ಡಿಡಿಪಿಐ ಮತ್ತು ಬಿಇಒ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡಬೇಕು. ಕೊರಟಗೆರೆ ಬಿಇಒ ಅವರು ಈವರೆಗೂ ನೋಡಿಲ್ಲ, ನನ್ನನ್ನು ಭೇಟಿಯೂ ಕೂಡ ಮಾಡಿಲ್ಲ. ಪ್ರತಿಯೊಬ್ಬ ಅಧಿಕಾರಿಗಳು ಭೇಟಿ ನೀಡಿ ಕೈಗೊಂಡಿರುವ ಕ್ರಮದ ಬಗ್ಗೆ ವರದಿ ನೀಡುವುದು ಕಡ್ಡಾಯವಾಗಿದೆ. ತಿಂಗಳಿಗೊಮ್ಮೆ ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ಸಲ್ಲಿಸಬೇಕು. ಇನ್ನು ರಾತ್ರಿ ಪಾಳಿಯಲ್ಲಿ ಕರ್ತವ್ಯ ನಿರ್ವಹಿಸುವ ವೈದ್ಯರು ಫೋನ್ ಯಾಕೆ ತೆಗೆಯೋದಿಲ್ಲ? ಈ ಬಗ್ಗೆ ಜಿಲ್ಲಾ ವೈದ್ಯಾಧಿಕಾರಿಗಳು ಕಟ್ಟುನಿಟ್ಟಾಗಿ ಸೂಚಿಸಬೇಕು. ಜನರಿಗೆ ಸ್ಪಂದಿಸದೇ ಇದ್ರೆ ಹೇಗೆ? ಉಚಿತ ಚಿಕಿತ್ಸೆ ಸಿಗುತ್ತೆ, ಒಳ್ಳೆಯ ವೈದ್ಯರಿರ್ತಾರೆ ಎನ್ನುವ ಉದ್ದೇಶದಿಂದ ಸರ್ಕಾರಿ ಆಸ್ಪತ್ರೆಗೆ ಜನರು ಬರ್ತಾರೆ. ನೀವೇ ಅವರಿಗೆ ಸ್ಪಂದಿಸದೇ ಇದ್ರೆ ಇನ್ನೇನು ಕೆಲಸ ಮಾಡ್ತೀರಿ? ನಿರ್ಲಕ್ಷ್ಯ ತೋರುವ, ಅಶಿಸ್ತು ತೋರುವ ಅಧಿಕಾರಿಗಳನ್ನ ಮುಲಾಜಿಲ್ಲದೆ ಅಮಾನತು ಮಾಡುವಂತೆ ತಾಕೀತು ಮಾಡಿದರು. ತುಮಕೂರಿನ ಮಕ್ಕಳು ಅಷ್ಟು ದಡ್ಡರಲ್ಲ, ಫಲಿತಾಂಶದಲ್ಲಿ 30ನೇ ಸ್ಥಾನಕ್ಕೆ ಬಂದಿದ್ದೀವಿ, ಮುಖ್ಯಮಂತ್ರಿಗಳಿಗೆ ಏನೆಂದು ಉತ್ತರಿಸಬೇಕು ಅಂತ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದರು. ವರದಿ ಸುರೇಶ್ ಬಾಬು ಎಂ.
ಪರಿಶೀಲನಾ ಸಭೆಯನ್ನು ನಡೆಸಿದೆ, ಕೆಡಿಪಿ ಮೀಟಿಂಗ್. ಎಲ್ಲ ಇಲಾಖೆಗಳ, ಅದರಲ್ಲೂ ವಿಶೇಷವಾಗಿ ಪ್ರಾಮುಖ್ಯವಾದಂಥ ಇಲಾಖೆಗಳ ಪ್ರಗತಿ ಪರಿಶೀಲನೆಯನ್ನು ಮಾಡಿದ್ದೇವೆ. ಈ ಪರಿಶೀಲನಾ ಸಭೆಯಲ್ಲಿ ಮಾನ್ಯ ಸಚಿವರಾದ ರಾಜಣ್ಣವರು, ದೆಹಲಿಯ ಪ್ರತಿನಿಧಿಯಾದಂಥ ಜಯಚಂದ್ರ ಅವರು ಮತ್ತು ಚಿತ್ರದುರ್ಗ ಸಂಸದರಾದಂಥ ಕಾರಜೋಳ ಅವರು, ಆನಂತರ ನಮ್ಮ ಶ್ರೀನಿವಾಸ್ ಅವರು, KSRTC ಚೇರ್ಮನ್ರು, ಅವರೆಲ್ಲರೂ ಕೂಡ ಭಾಗವಹಿಸಿ ಮತ್ತು ಶಾಸಕರುಗಳು ಎಲ್ಲರೂ ಕೂಡ ಭಾಗವಹಿಸಿದರು.
ಭಾಳ ಮುಖ್ಯವಾಗಿ ಇರ್ತಕ್ಕಂಥ ಸರ್ಕಾರದ ಮುಖ್ಯ ಕಾರ್ಯಕ್ರಮಗಳಾದಂಥ ಶಿಕ್ಷಣ ಇಲಾಖೆ, ಈ ಶಿಕ್ಷಣ ಇಲಾಖೆಯ ನಮ್ಮ ಅದೃಷ್ಟವೇನೋ ಅನ್ನುವಂಥ ರೀತಿಯಲ್ಲಿ ಶಿಕ್ಷಣ ಸಚಿವರು ಆಕಸ್ಮಿಕವಾಗಿ ತುಮಕೂರಿಗೆ ಕಾರ್ಯಕ್ರಮಕ್ಕೆ ಬಂದವರು ಈ ಸಭೆಗೂ ಕೂಡ ನಾವು ಅವ್ರನ್ನ ಆಹ್ವಾನ ಮಾಡಿದ್ದು. ಅವರು ಕೂಡ ಭಾಗವಹಿಸಿ ಶಿಕ್ಷಣ ಇಲಾಖೆಯ ಪರಿಶೀಲನೆಯನ್ನು ಮಾಡುವಾಗ ಕೆಲವು ಸಮಸ್ಯೆಗಳನ್ನು ನಾವು ಅವರಿಗೆ ತಿಳಿಸಿದೋ. ಅದಕ್ಕೆ ಉತ್ತರವಾಗಿ ಅವರು ಕೂಡ ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ವಿಶೇಷವಾಗಿ ಟೀಚರ್ಸ್ ರೆಕ್ರೂಟ್ಮೆಂಟ್ ಬಗ್ಗೆ ಅವರು ನಿರ್ದಿಷ್ಟವಾದ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಅದು ಸರ್ಕಾರಿ ಶಾಲೆಗಳಿಗೆ, ಅನುದಾನಿತ ಶಾಲೆಗಳಿಗೆ ಯಾವ ರೀತಿ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ 2016ರಿಂದ 20ವರೆಗೆ 4 ವರ್ಷದ ಅವಧಿಯವರೆಗೆ ಕೂಡ ಅವರು ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಅನುಮತಿಯನ್ನು ಕೊಡ್ತೇವೆ ಅನ್ನುವಂಥದ್ದನ್ನು ತಿಳಿಸಿದ್ದಾರೆ. ಬಹುಶಃ ಏನು ಟೀಚರ್ಸೇ ಇಲ್ಲ ಅಂಥೇಳಿ ನಮ್ಮ ಹೈಸ್ಕೂಲ್ಗಳಲ್ಲಿ ಈ ಬಾರಿ ರಾಜ್ಯದಲ್ಲೇ ಲಾಸ್ಟ್ ಬಂದಿದ್ದೇವೆ ನಾವು ಫಲಿತಾಂಶದಲ್ಲಿ. ಅದು ಟೀಚರ್ಸ್ಗಳಿರಲಿಲ್ಲ ಅನ್ನೋ ಕಾರಣಕ್ಕಾಗಿ ಆ ರೀತಿ ಆಯಿತು ಅಂತ ಹೇಳಿ ನಮಗೆ ಇವತ್ತೇನು ಅವರು ತೀರ್ಮಾನ ಕೊಟ್ಟಿದ್ದಾರೆ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ, ಅದರಿಂದ ನಮಗೆ ಅನುಕೂಲ ಆಗ್ತದೆ. ಬಹುಶಃ ಮುಂದಿನ ಬಾರಿ ಅಂತಹ ಕೆಟ್ಟ ಫಲಿತಾಂಶ ಬರೋದಿಲ್ಲ ಅಂತ ಹೇಳಿ ನಮಗೆ ಅನಿಸುತ್ತೆ. ಅದರಲ್ಲೂ ವಿಶೇಷವಾಗಿ ಅದಕ್ಕೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರು ಮತ್ತೊಂದು ಅದನ್ನೆಲ್ಲವನ್ನು ಕೂಡ ರಿವ್ಯೂ ಮಾಡಿದ್ದೇವೆ. ಅದಕ್ಕೆ ಬೇಕಾದಂಥ ಹಣವನ್ನು ಕೂಡ ಸರ್ಕಾರದಿಂದ ಬಿಡುಗಡೆ ಮಾಡ್ತಕ್ಕಂಥದ್ದನ್ನು ಖಂಡಿತವಾಗಿ ಮಾಡ್ತೇವೆ. ಎರಡನೇದು ಆರೋಗ್ಯ ಇಲಾಖೆದು ಕೂಡ ಅದೇ ರೀತಿಯಲ್ಲಿ ಡಾಕ್ಟರ್ಸ್ಗಳ ಕೊರತೆ ಇರ್ತಕ್ಕಂಥದ್ದು ಮತ್ತು ಸಪೋರ್ಟಿಂಗ್ ಸ್ಟಾಫ್ಗಳ ಕೊರತೆ ಇರ್ತಕ್ಕಂಥದ್ದು. ಸುಮಾರು 100 ಡಾಕ್ಟರ್ಸ್ಗಳು ನಮ್ಮ ಜಿಲ್ಲೆಯಲ್ಲಿ ಶಾರ್ಟೇಜ್ ಇರ್ತಕ್ಕಂಥದ್ದು. ಸಪೋರ್ಟಿಂಗ್ ಸ್ಟಾಫು ಭಾಳ ಭಾಳ ಜನ ನರ್ಸ್ಗಳಿರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ಅವೆಲ್ಲವನ್ನು ಕೂಡ ಅವರು ನಮ್ಮ ಗಮನಕ್ಕೆ ತಂದಿದ್ದಾರೆ. ಸಂಬಂಧಪಟ್ಟ ಸಚಿವರಿಗೆ ತಿಳಿಸ್ಕೊಂಡು ನಾವು ಆದಷ್ಟು ಶೀಘ್ರವಾಗಿ ಅದನ್ನು ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೇವೆ. ಭಾಳ ಒಂದು ಮುಖ್ಯವಾದ ವಿಚಾರ ನಮ್ಮ ಜಿಲ್ಲೆಯಲ್ಲಿ ಈಗ ನಡೀತಾ ಇರ್ತಕ್ಕಂಥದ್ದು ಏನು, ಹೇಮಾವತಿ ನದಿಯ ನೀರನ್ನು ಕುಣಿಗಲ್ಲಿಗೆ ಹೋಗ್ತಕ್ಕಂಥದ್ದನ್ನ ಬಗ್ಗೆ, ಅದರಲ್ಲೂ ಕೂಡ ಎಕ್ಸ್ಪ್ರೆಸ್ ಕೆನಾಲ್ ಅಂತ ಏನು ಸರ್ಕಾರ ಈಗಾಗಲೇ ಅನುಮತಿಯನ್ನು ಕೊಟ್ಟಿದೆ, ಆ ಕೆಲಸ ಪ್ರಾರಂಭ ಆಗ್ತಾಯಿದೆ. ಆ ಸಂದರ್ಭದಲ್ಲಿ ವಿರೋಧ ಪಕ್ಷದವರು ಇದು ಆಗಬಾರ್ದು ಅಂತೇಳಿ ಏನು ಅವರು ಎಕ್ಸ್ಪ್ರೆಸ್ ಮಾಡಿದರು, ಅದಕ್ಕೆ ಒಂದು ಸಮಿತಿಯನ್ನು ಕೂಡ ನಾವು ಟೆಕ್ನಿಕಲ್ ಸಮಿತಿಯನ್ನು ಕೂಡ ಈಗಾಗಲೇ ಮಾನ್ಯ ನೀರಾವರಿ ಸಚಿವರು ಮಾಡಿದ್ದಾರೆ. ಆದರೂ ಕೂಡ ಅವರು ಕೆಲವರು ಇಲ್ಲ, ನಮಗೆ ನಿಲ್ಲಿಸಲೇಬೇಕು ಅಂಥೇಳಿ ಅವರು ಒತ್ತಾಯ ಮಾಡಿದ್ದಾರೆ. ಆದರೆ ಸರ್ಕಾರ ಈಗಾಗಲೇ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದೆ. ಆದರೂ ಕೂಡ ಟೆಕ್ನಿಕಲ್ ಸಮಿತಿಯವರು ವರದಿಯನ್ನು ಇನ್ನೂ ಕೊಟ್ಟಿಲ್ಲ. ಅವರು ಕೊಡ್ತಾರೆ. ಕೊಡೋದಕ್ಕೆ ಮುಂಚೆ ಜಿಲ್ಲೆಯ ಎಲ್ಲ ಶಾಸಕರನ್ನು, ಸಚಿವರುಗಳನ್ನ ಭೇಟಿ ಮಾಡಿ ಅವರ ಅಭಿಪ್ರಾಯವನ್ನು ತೆಗೆದುಕೊಳ್ತೇವೆ ಅಂತ ಏನು ಹೇಳಿದ್ದಾರೆ. ಮುಂದಿನ ವಾರ ಅವರ ಜೊತೆಯಲ್ಲಿ ಬಹುಶಃ ತುಮಕೂರಿನಲ್ಲಿ ಅಥವಾ ಬೆಂಗಳೂರಿನಲ್ಲಿ ಎಲ್ಲಿ ಸಾಧ್ಯ ಆಗ್ತದೋ ಅಲ್ಲಿ ಒಂದು ಸಭೆಯನ್ನು ಮಾಡಿ ನಮ್ಮ ಅಭಿಪ್ರಾಯಗಳನ್ನು ಅವ್ರ ಮುಂದೆ ಮತ್ತೊಂದು ಬಾರಿ ಏನು ಸಚಿವರ ಮುಂದೆ ಹೇಳಿದರು ಅದೇ ರೀತಿ ಆ ಕಮಿಟಿಯ ಮುಂದೆ ಕೂಡ ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಜೊತೆಗೆ ಇವತ್ತು ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂಥ ವಿಶೇಷವಾಗಿ ಈ ನಿಗಮಗಳಿಗೆ, ಅಂಬೇಡ್ಕರ್ ನಿಗಮ, ವಾಲ್ಮೀಕಿ ನಿಗಮ, ಈ ನಿಗಮಗಳಿಗೆ, ಹಿಂದುಳಿದ ವರ್ಗದ ನಿಗಮ, ಇವೆಲ್ಲ ಅನೇಕ ಕಾರ್ಯಕ್ರಮಗಳು, ವಿಶೇಷವಾಗಿ ಈ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ವೆಲ್ ಕೊರಿತಕ್ಕಂಥದ್ದು ಇರ್ಬೋದು ಅಥವಾ ಬೇರೆ ಬೇರೆ ಹಾಸ್ಟೆಲ್ಗಳ ಕಟ್ಟಿಕೊಡ್ತಕ್ಕಂಥದ್ದು ಇರ್ಬೋದು, ಮಕ್ಕಳಿಗೆ ಇನ್ನೂ ಹೆಚ್ಚು ಪ್ರೋತ್ಸಾಹ ಕೊಡ್ತಕ್ಕಂಥ ರೀತಿಯಲ್ಲಿ ಅವೆಲ್ಲವನ್ನು ಕೂಡ ರಿವ್ಯೂ ಮಾಡಿ ಜನಗಳಿಗೆ. ಈಗ ಪಾವಗಡದಂಥ ಕಡೆ ಅಲ್ಲಿ ಏನು ಇದು ಫ್ಲೋರೈಡ್ ಬರುತ್ತೆ ಅಂತ ಹೇಳಿ ಅಲ್ಲಿ ಕೊಡ್ತಾಯಿತ್ತು.
ಫ್ಲೋರೈಡ್.
ಈಗೇನಾಯಿತು, ನಾವು JJM ಬಂದಮೇಲೆ ವಾಟರ್ ಸೋರ್ಸು ಬೋರ್ವೆಲ್ಲಿಂದ ಡೈರೆಕ್ಟಾಗಿ ತೊಗೊಂಡು ಟ್ಯಾಪಲ್ಲಿ ಕೊಡ್ತಾರೆ, ಅಥವಾ ಬೇರೆ ಕಡೆ ಬೇರೆ ವಾಟರ್ ಸೋರ್ಸ್ ತೊಗೊಂಡು ಕೊಡ್ತಾರೆ. ಅಂದರೆ ನೀವು ವಿತೌಟ್ ಪ್ಯೂರಿಫೈಯಿಂಗ್ the water ಅದನ್ನು ನಾವು ಕೊಟ್ಬಿಡ್ತೀವಿ. ಎಲ್ಲಿ ಅದು ಮತ್ತೆ ತಿರ್ಗಾ we are going back to the same system ಅನ್ನೋ ಥರ ಆಗಿದೆ. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನೋಡಬೇಕು. ಯಾಕೆಂದರೆ ಇದು ನ್ಯಾಷನಲ್ ಪ್ರೋಗ್ರಾಮ್ ಆಗಿರೋದ್ರಿಂದ ನಾವು ಏನು ಬೇಕೋ ಅದು ನಾವು ಮಾಡ್ಕೊಳಕ್ಕಾಗೋದಿಲ್ಲ, ಅವರು ಕೂಡ ಒಪ್ಪಬೇಕಾಗತ್ತೆ ಕೇಂದ್ರ
ಸರಿ,
ಸರ್, ಈಗ ಈ ಯೋಜನೆನ ಮೋದಿಯವರು ಒಂಥರ ಕನಸಿನ ಯೋಜನೆ ಅಂತ ಹೇಳ್ಕೊಂಡು ಅವರು ಈ ಚುನಾವಣೆ ಸಂದರ್ಭದಲ್ಲೂ ಕೂಡ ನಾವು ಮನೆ ಮನೆಗೆ ನೀರು ಕೊಡ್ತಾ ಇದ್ದೀವಿ, ಹಿಂದಿನ ಯಾವ ಸರ್ಕಾರ ಕೂಡ ಮಾಡಿರಲಿಲ್ಲ, ಈ
ಸರ್ಕಾರ.
ಕೊಟ್ಟಿಲ್ಲ.
ಥರದೆಲ್ಲ ಮಾತುಗಳು ಹೇಳಿದ್ರು. ಆದರೆ ಫೀಲ್ಡಲ್ಲಿ, ಆನ್ ಫೀಲ್ಡಲ್ಲಿ ಹೋಗಿ ನೋಡಿದಾಗ ಇದು ನೀವೇನು ಹೇಳಿದ್ರೆ ಆ ಥರ ಫ್ಲಾಪ್ ಆಗಿದೆ ಅಂತ,
ಕಳಪೆ ಲೋಪದಿಂದ ಕೂಡಿದೆ sir.
It's an utter failure ಹೇಳಬೇಕು ಅಂದರೆ, it's an utter failure.
ಈ CC ರೋಡಲ್ಲೆಲ್ಲ damage ಆಗ್ತದೆ.
But ಅದಕ್ಕೆ ನಾನು ಹೇಳಿದಾಗೆ ನಿರ್ದಿಷ್ಟವಾದಂಥ ಕೆಲವು ವಿಚಾರಗಳು ಇರಬೇಕಾಗಿತ್ತು. ಪ್ಯೂರಿಫೈ ಮಾಡಿ ನೀರು ಕೊಡಬೇಕಾಗಿತ್ತು. ಆ ಕಾಂಪೋನೆಂಟನ್ನು ತೆಗೆದುಬಿಟ್ರು ಅವರು. ಈಗ ನಾವು ಸುಮ್ಮನೆ ರಾ ವಾಟರ್ನ ಕೊಡ್ತಾ ಇದ್ದೀವಿ, ಅದರಿಂದ ಕಾಯಿಲೆ ಬರ್ಬೋದು ಅಥವಾ ಬೇರೆ ಏನು ಬೇಕಾದ್ರೂ ಬರ್ಬೋದು. ಅದು ಕೂಡ ವಾಟರ್ ಸೋರ್ಸ್ಗಳು ಸಮರ್ಪಕವಾಗಿದ್ದರೆ, ಕೆಲವು ಕಡೆ ಇರೋದೇ ಇಲ್ಲ, ಅದು ಕೂಡ ಫೇಲ್ ಆಗೋದಕ್ಕೆ ಮತ್ತೊಂದು ಕಾರಣ.
ಬರೀ ಪೈಪ್ಲೈನ್ ಹಾಕಿದ್ರು.
ಬರೀ ಪೈಪ್ಲೈನ್ ಹಾಕಿ ಬಿಟ್ಟಿರ್ತಕ್ಕಂಥ ಉದಾಹರಣೆಗಳು ಕೂಡ ಇದ್ದಾವೆ. ಅದನ್ನು ಮುಂದಿನ ದಿನದಲ್ಲಿ ಯಾವ ಥರ ಸರಿಯಾಗಿ ಕರೆಕ್ಟಿವ್ ಮೆಷರ್ಸ್ ತಗೋಬೇಕು ಅನ್ನೋದನ್ನು ನೋಡೋಣ.
ಹೆದ್ದಾರಿ ಕಾಮಗಾರಿಯಿಂದ ಸಾಕಷ್ಟು ಟ್ರಾಫಿಕ್ ಆಗ್ತದೆ ಸರ್, ಜೊತೆಗೆ ಆಕ್ಸಿಡೆಂಟ್ಸ್ ಕೂಡ ಆಗ್ತದೆ.
ಇಲ್ಲ, ಈಗಾಗಲೇ ನಾವು ಮಾನ್ಯ ಮುಖ್ಯಮಂತ್ರಿಗಳು PWD ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಾನು ಗಡ್ಕರಿ ಅವ್ರನ್ನ ಭೇಟಿ ಮಾಡಿದ್ದೆ.
ಡೆತ್ ಕೇಸ್.
ಗಡ್ಕರಿ ಅವರಿಗೆ ಭೇಟಿ ಮಾಡಿದಾಗ ನಮ್ಮ ರಾಜ್ಯದ ಹೈವೇಗಳು ಎಲ್ಲೆಲ್ಲ ಎಲ್ಲಿ ಕಾಮಗಾರಿಗಳು ನಿಂತು ಹೋಗಿದ್ದಾವೆ ಅಥವಾ ನಿಧಾನ ಆಗಿದೆ, ಅದನ್ನೆಲ್ಲ ಅವ್ರ ಗಮನಕ್ಕೆ ತಂದಿದ್ದೇವೆ. ಇನ್ಕ್ಲೂಡಿಂಗ್ ನಮ್ಮ ತುಮಕೂರಿಂದು ಇರ್ಬೋದು ಅಥವಾ ಬೇರೆ ಬೇರೆ ಇರ್ಬೋದು. ನಮ್ಮಲ್ಲಿ ಒಂದು ಹೈವೇ ಒಂದು ಸಮಸ್ಯೆ, ಎರಡು ಸಮಸ್ಯೆಗಳಿತ್ತು. ಒಂದು ಚನ್ನಶೆಟ್ಟಿಹಳ್ಳಿ ಅನ್ನುವಂಥದ್ದು, DC ಅವರು ಅದನ್ನು ರಿಸಾಲ್ವ್ ಮಾಡಿದರು. ಇನ್ನೊಂದು ನಮಗೆ ಸಮಸ್ಯೆ ಇದೆ, ಅದನ್ನು ಕೋರ್ಟಿಗೆ ಹೋಗಿ ಅವರು ಸ್ಟೇ ತೊಗೊಂಡಿದ್ದಾರೆ. ಸ್ಟೇ ವೆಕೆಟ್ ಮಾಡಿಸಿ ಆದಷ್ಟು ಶೀಘ್ರವಾಗಿ ಅದನ್ನು ಕೂಡ ಬಗೆಹರಿಸ್ತೀವಿ. ಈ ಮಧ್ಯೆ ನಮ್ಮ ತುಮಕೂರು ಹತ್ರ ಇಲ್ಲಿ ತಮಗೆ ನೋಡ್ದಂಗೆ ಅಂತ್ರಸ್ನಹಳ್ಳಿ ಹತ್ರ ಇರ್ಬೋದು ಅಥವಾ ಕೂರ್ಕೆರೆ ಹತ್ರ ಇರ್ಬೋದು, ಸ್ವಲ್ಪ ಕೆಲಸ ನಿಧಾನ ಆಗಿದೆ. ಅದನ್ನು ನಾವು ಅವ್ರ ಗಮನಕ್ಕೆ ತಂದಿದ್ದೇವೆ. ಅವ್ರ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ ನ್ಯಾಷನಲ್ ಹೈವೇ ರೀಜನಲ್ ಆಫೀಸರ್ಸ್ಗಳು ಅವರು ಸ್ವಲ್ಪ ಚುರುಕಾಗಬೇಕು ಅನ್ನೋದನ್ನು ನಾವು ಅವ್ರಿಗೆ ಹೇಳಿದ್ದೀವಿ. ಅವರು ಸೂಚನೆ ಕೊಟ್ಟಿದ್ದಾರೆ ಅಂತೇಳಿ ನಾನು ಭಾವಿಸ್ಕೊಳ್ತೀನಿ. ನಮಗೆ ಅವರು ಒಂದು ಭರವಸೆ ಕೊಟ್ಟರು, ನೀವು ಇನ್ನೂ ಪ್ರಪೋಸಲ್ಸ್ ಕೊಡಿ ನಮಗೆ, ಹೆಚ್ಚು ನ್ಯಾಷನಲ್ ಹೈವೇ ಕನ್ವರ್ಷನ್ಸ್ ಮಾಡಿದರೆ ನಾನು ಹಣ ಕೊಡ್ತೀನಿ ಅಂತೇಳಿ ಗಡ್ಕರಿ ಅವರು ಹೇಳಿದರು. ಅದನ್ನು ಇಲಾಖೆಯವರು ವರ್ಕೌಟ್ ಮಾಡ್ತಿದ್ದಾರೆ, ಯಾವ ರಸ್ತೆನ ನಾವು ನ್ಯಾಷನಲ್ ಹೈವೇ ಅಂಥೇಳಿ ಅವರು ವರ್ಕೌಟ್ ಮಾಡ್ತಾರೆ.
ಸರ್, ಈಗ ಈ ಏರ್ಪೋರ್ಟ್ ವಿಚಾರ ಪದೇ ಪದೇ ದಿನಗಳು ಮತ್ತೆ ಎಲ್ಲ ಕಡೆ ಪಕ್ಷದಿಂದ ಕೈ ಕೊಟ್ಟರು, ಮತ್ತೆ ಬೇರೆ ಕಡೆ ಅಥವಾ ಬೇರೆ ಕಡೆ ಹೋಗ್ತಾರೆ.
ಇಲ್ಲ ರೀ, ಅದನ್ನು ನೋಡಿ ಭಾಳ ಕನ್ಫ್ಯೂಷನ್ ಮಾಡ್ತಾ ಇದ್ದಾರೆ. ನಾವು ಯಾರೂ ಎಲ್ಲೂ ಏರ್ಪೋರ್ಟ್ ಆಗೇ ಬಿಡುತ್ತೆ ಅಂತ ಹೇಳಿಲ್ಲ. ಏರ್ಪೋರ್ಟು ಒಂದು ಸರ್ವೆ ಮಾಡ್ತಾ ಇದ್ದಾರೆ, ಸೆಕೆಂಡ್ ಏರ್ಪೋರ್ಟ್ ಬೆಂಗಳೂರಿಗೆ ಬೇಕಾ ಬೇಡವಾ ಅಂತ. ಅದು ಒಂದು ಇನ್ನೂ ಎಲ್ಲೋ ಒಂದು ಬೇರೆ ಭಾಳ ದೂರದಲ್ಲಿ ಇದೆ. ಅದು ಸೆಕೆಂಡ್ ಏರ್ಪೋರ್ಟ್ ಆಗಬೇಕು ಅಂತ ಫಸ್ಟು ತೀರ್ಮಾನ ಆಗಬೇಕು, ಆಮೇಲೆ ಎಲ್ಲಾಗಬೇಕು ಅಂತ ಅವರು ಡಿಪಾರ್ಟ್ಮೆಂಟ್ನವರು ಎಲ್ಲ ಥರದ ಮಾಹಿತಿಗಳನ್ನ ಸಂಗ್ರಹಣೆ ಮಾಡಿ ಈಗಿರ್ತಕ್ಕಂಥ ಏರ್ಪೋರ್ಟಿನ ವರ್ಕ್ಲೋಡ್ ಏನಿದೆ, ಇದು ಟ್ರಾಫಿಕ್ ಏನಿದೆ, ಏರ್ ಟ್ರಾಫಿಕ್ಕು, ಅದನ್ನೆಲ್ಲ ಎಕ್ಸಾಮಿನ್ ಮಾಡಿಕೊಂಡು ಆಮೇಲೆ ಡಿಸೈಡ್ ಮಾಡ್ತಾರೆ. ಹೌದಪ್ಪ, ಬೇಗ ಡೆಲ್ಲಿನಲ್ಲಿದೆ, ಬಾಂಬೆನಲ್ಲಿದೆ, ಆ ರೀತಿ ಏನಕ್ಕೆ ಬೆಂಗಳೂರಿಗೂ ಕೂಡ ಒಂದು ಸೆಕೆಂಡ್ ಏರ್ಪೋರ್ಟ್ ಬೇಕು ಅಂತ ಹೇಳ್ಬೋದು. ನಾವೇನು ಅಂದರೆ, ಈಗ ನೀವು ಹೇಳ್ದಂಗೆ ನಾವು ನಮ್ಮೂರಿಗೆ ಕೊಡಿ, ನಮ್ಮ ಕಡೆ ಕೊಡಿ ಅಂತ ನಾವು ಕೂಡ ಕೇಳ್ತಾ ಇದ್ದೇವೆ. ಅದು ಎರಡು ವಿಚಾರ. ಅದು ಒಂದು ಟೆಕ್ನಿಕಲ್ಲು, ಇನ್ನೊಂದು ಲ್ಯಾಂಡ್ ಇಶ್ಯೂಸ್. ಲ್ಯಾಂಡ್ ಇಶ್ಯೂಸ್ ನಾವು ಸಾಲ್ವ್ ಮಾಡ್ಕೋಬೋದು, ಆದರೆ ಟೆಕ್ನಿಕಲ್ ಇಶ್ಯೂಸ್ ನಾವು ಮಾಡೋಕ್ಕಾಗಲ್ಲ. ಅವರು ಏರ್ ಟ್ರಾಫಿಕ್ಕು, ಆಮೇಲೆ ಯಾವ ರೀತಿ ಅದು ಯಾವ ಡೈರೆಕ್ಷನ್ ಮೇಲೆ ಇದು ಬರಬೇಕು, ಹೋಗಬೇಕು, ಅದೆಲ್ಲ ಟೆಕ್ನಿಕಲ್ ಮ್ಯಾಟರ್ಸು, ಅದು ನಾವು ಈಗಲೇ ಹೇಳೋಕ್ಕಾಗಲ್ಲ. ಅದರಿಂದ ನಾನು ಜಿಲ್ಲಾ ಸಚಿವನಾಗಿ ಸತತವಾಗಿ ಒತ್ತಾಯ ಹಾಕ್ತಾಯಿದ್ದೀನಿ. ನಮ್ಮ MB ಪಾಟೀಲ್ರು ಅದಕ್ಕೆ ಸಂಬಂಧಪಟ್ಟ ಸಚಿವರ ಹತ್ರ ನಾನು ಈಗಾಗಲೇ ಅನೇಕ ಬಾರಿ ಮಾತಾಡಿದ್ದೀನಿ. ನಮ್ಮ ಭಾಗಕ್ಕೆ ಕೊಡಿ, ಯಾಕೆಂದರೆ ಇಲ್ಲಿಂದ ಉತ್ತರ ಕರ್ನಾಟಕಕ್ಕೆ 20-26 ಜಿಲ್ಲೆಗೆ ಹೋಗುತ್ತೆ. ಅದು ಅನುಕೂಲ ಆಗ್ತದೆ. ಇಲ್ಲಿ ಬೆಂಗಳೂರು ತನಕ ತಲುಪೋದೇ ಬೇಡ, ಇಲ್ಲಿಂದನೇ ಅವರು ಉಪಯೋಗ ಮಾಡ್ಕೋಬೋದು ಅಂತೇಳಿ. ಇನ್ನೊಂದು ಅವರ ದೃಷ್ಟಿಯಲ್ಲಿ ಒಂದು ಏರ್ ಕಾರ್ಗೋ ಡೊಮೆಸ್ಟಿಕ್ಕು ಮತ್ತು ಕಾರ್ಗೋ ಎರಡನ್ನೂ ಮಾಡುವಂಥ ಏನೋ ಇದು ಥಿಂಕಿಂಗ್ ಇದೆ ಅಂತ ಹೇಳಿ ಅವರು ಹೇಳ್ತಿದ್ದಾರೆ. ನೋಡೋಣ ಮುಂದಿನ ದಿವಸದಲ್ಲಿ.
ಸರ್, ಇವತ್ತು ಬಿಜೆಪಿ ಶಾಸಕರೇ ಎರಡೆರಡು ಬಾರಿ.
ಯಾರಿಗೆ ಅರ್ಹರಿದ್ದಾರೆ ಅವರಿಗೆ ಕೊಡೋದರಲ್ಲಿ ನಮ್ಮ ಅಭ್ಯಂತರ ಇಲ್ಲ. ಕೆಲವು ಪ್ಯಾರಾಮೀಟರ್ಸನ್ನು, ಅಂದರೆ ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ, ಅವರಿಗೆ 3 ಹೆಕ್ಟೇರ್ ಜಮೀನು ಇರ್ತದೆ, ಅವರಿಗೆ 4 ಚಕ್ರದ ವಾಹನ ಇರುತ್ತೆ, ಈ ಥರದ್ದು ಪ್ಯಾರಾಮೀಟರ್ಸನ್ನು ಇದ್ದವರಿಗೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಹತ್ತತ್ರ 1 ಲಕ್ಷ ಜನರಿಗೆ ಕೊಟ್ಬಿಟ್ಟಿದ್ದಾರೆ. ಅದನ್ನೆಲ್ಲವನ್ನು ಕೂಡ ರಿವ್ಯೂ ಮಾಡಿ ಅವ್ರನ್ನ ತೆಗೆದು ಹಾಕಬೇಕು ಅಂಥೇಳಿ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಅದು ಒಂದು ರೀತಿಯಲ್ಲಿ ಕ್ಲೆನ್ಸಿಂಗ್ ಆಗುತ್ತೆ ಡಿಪಾರ್ಟ್ಮೆಂಟಲ್ಲಿ, BPL ಕಾರ್ಡ್ಸ್ನಲ್ಲಿ. ಈ ರೀತಿ ಬೆಳಿಗ್ಗೆಯಿಂದ ಇಲ್ಲಿವರೆಗೂ ಕೂಡ ನಾವು ಪರಿಶೀಲನೆ ಮಾಡಿದ್ದೇವೆ. ಇನ್ನೂ ಅನೇಕ ಸಣ್ಣ ಪುಟ್ಟ ಡಿಪಾರ್ಟ್ಮೆಂಟ್ಗಳದೆಲ್ಲ ಪರಿಶೀಲನೆ ಆಗಿದೆ. ಆದ್ದರಿಂದ ಇದು ಒಂದು ಆಡಳಿತವನ್ನು ಚುರುಕುಗೊಳಿಸ್ತಕ್ಕಂಥ ರೀತಿಯಲ್ಲಿ ಏನು ಮಾನ್ಯ ಮುಖ್ಯಮಂತ್ರಿಗಳು ನಿರ್ಧಾರ ಮಾಡಿದ್ದಾರೆ, ಅದರ ಪ್ರಕಾರ ನಾವು ಕೂಡ ಜಿಲ್ಲೆಯಲ್ಲಿ ಪ್ರತಿಯೊಂದು ಜಿಲ್ಲೆಯ ಸಚಿವರು ಕೂಡ ರಿವ್ಯೂ ಮಾಡಿ ಸರ್ಕಾರ ಆಡಳಿತ ಚುರುಕು ಮಾಡ್ತಾ ಇದೆ ಅಂತ ಹೇಳಿ ಅನ್ನುವಂಥ ರೀತಿಯಲ್ಲಿ ನಾವು ಮಾಡಬೇಕು ಅಂಥೇಳಿ ಈ ಒಂದು KDP ಸಭೆಯಲ್ಲಿ ಮಾಡಿದ್ದೇವೆ. ನಾನು ಕೂಡ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ, ಕೆಲಸ ಮಾಡಬೇಕು. ಜಿಲ್ಲಾ ಅಧಿಕಾರಿಗಳು ಪ್ರತಿಯೊಂದು ಅವರವರ ಇಲಾಖೆಯವರು ಪ್ರತಿ ತಾಲೂಕಿಗೂ ಕೂಡ ಹೋಗಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೇನೆ. ನನಗೆ ಭರವಸೆ ಇದೆ, ನಮ್ಮ ಜಿಲ್ಲೆ ಅನೇಕದರಲ್ಲಿ ನಮ್ಮ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ ಅಭಿವೃದ್ಧಿಯಲ್ಲಿ. ಆದರೆ ಕೆಲವು ಇಲಾಖೆಗಳಲ್ಲಿ ಇನ್ನೂ ಹೆಚ್ಚು ಪರ್ಫಾರ್ಮೆನ್ಸ್ ಆಗಬೇಕು. ಅದರಿಂದ ಮಾಡ್ತಾರೆ ಅವರು ಅಂಥೇಳಿ ನಾನು ವಿಶ್ವಾಸವನ್ನು ಇಟ್ಕೊಂಡಿದ್ದೇನೆ. ಮಾಡ್ತಾನೆ, ಹಿಸ್ಟ್ರಿನೂ ಅವನೇ ಮಾಡ್ತಾನೆ ಅನ್ನುವ ಮಟ್ಟಕ್ಕೆ ಆಗೋಗ್ಬಿಟ್ಟಿದೆ. ಅದನ್ನು ಬದಲಾಯಿಸಬೇಕು ಅಂತೇಳಿ ನಾವು ಟೀಚರ್ಸ್ ರೆಕ್ರೂಟ್ಮೆಂಟನ್ನು ಕೇಳಿದಾಗ ಅವರು ಒಪ್ಕೊಂಡಿದ್ದಾರೆ. ಬಹುಶಃ ಆ ಟೀಚರ್ಸ್ಗಳು ಬಂದರೆ ನಮಗೆ ಅದರ ಆ ಫ್ಯಾಕ್ಟರಿಂದ ನಾವು ಹೊರಗಡೆ ಬರ್ಬೋದು.
ಸರಿ.
ಸರ್, ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ 2 ಎಕರೆ ಮಿನಿಮಮ್ ಜಮೀನು ಕೇಳ್ತಾರೆ ಸರ್. 1.5 ಎಕರೆ ಒಂದು ಕಡೆ ಇರುತ್ತೆ, ಇನ್ನು ಅರ್ಧ ಎಕರೆ ಬೇರೆ ಕಡೆ ಎಲ್ಲ ಇರುತ್ತೆ. ಆ ದಾಖಲೆ ನೀವು 2 ಎಕರೆ ಕೊಡಿ ಅಂತ ಕೇಳ್ತಾ ಇರ್ತಾರೆ ಸರ್.
ಇಲ್ಲ, ನಾವು ನಿಮ್ಮ ಸರ್ಕಾರದಲ್ಲಿ ನಿಯಮ ಇರ್ತಕ್ಕಂಥದ್ದು ಒಂದೇ ಕಡೆ ಇರಬೇಕು ಅಂತ, ಎರಡು ಕಡೆ ಇದ್ದರೆ ಕೊಡೋಕ್ಕೆ ಬರೋದಿಲ್ಲ ಅಂತ. ಯಾಕೆಂದರೆ ಇಲ್ಲಿಂದ ಅವರು ಎಲ್ಲೋ ಒಂದು 2 ಕಿಲೋಮೀಟ್ರ್ ದೂರದಲ್ಲಿದ್ದರೆ ಇಲ್ಲಿಂದ ನೀರಲ್ಲಿ ಅಲ್ಲಿಗೆ ತೊಗೊಂಡು ಹೋಗ್ತಾರೆ.
ನಿಯರೆಸ್ಟ್ 1 ಕಿಲೋಮೀಟ್ರದ್ದು.
ಪ್ರಾಕ್ಟಿಕಲ್ ಡಿಫಿಕಲ್ಟೀಸು, ಅದಕ್ಕೋಸ್ಕರ ಕೇಳ್ತಾರೆ. ಅಂಥದ್ದೇನು ಒಂದು ಎರಡು ಸಮಸ್ಯೆ ಇರ್ಬೋದು ಅಷ್ಟೇ, ಹೆಚ್ಚಿನ ಸಮಸ್ಯೆ ಆ ಥರ ಬರೋಲ್ಲ.
ಸರ್, ಜಿಲ್ಲಾ ಮಟ್ಟದ ಅಧಿಕಾರಿಗಳ ಅಂಕಿಅಂಶಗಳನ್ನು ಸಾಕಷ್ಟು ತಪ್ಪು ಕೊಡ್ತಾ ಇದ್ರು. ಲಕ್ಷನ ಕೋಟಿನ ಕೋಟಿ ಈ ಥರದ್ದೆಲ್ಲ. ಬಟ್ ನೀವು ಸಾಫ್ಟ್ ಕಾರ್ನರ್ ಇರ್ತೀರ ಅಂತಾರೆ, ಅವ್ರು ಏನಾದ್ರು ವರ್ಕ್ ಮಾಡ್ತಿಲ್ವಾ ಹೆಂಗೆ ಸರ್?
ಏನು ಸಾಫ್ಟ್ ಕಾರ್ನರು?
ನೀವು ಸ್ವಲ್ಪ ಕ್ಷಮೆಗೆ ಇರ್ತೀರಾ ಅವ್ರ ಪರವಾಗಿ ಅಂತ ಅಥವಾ?
ಹೌದು, ಹಂಗೆ ಇರ್ಬೇಕು, ನಾನು ಇರೋದೇ ಹಂಗೆ.
JJM sir, Kaidala ಪ್ರಕರಣ ಸಾಕಷ್ಟು ಒದ್ದಾಡಿ.
ಇಲ್ಲ, ನಾನು ಕೂಡ ಅಲ್ಲಿ ವಿಸಿಟ್ ಮಾಡ್ತೀನಿ. ಅವರೇನೋ ಒಂದು ಅಲಿಗೇಷನ್ ಮಾಡಿದ್ದಾರೆ, ಅಲ್ಲಿಗೆ ಸರಿಯಾಗಿ ಆಗಿಲ್ಲ ಅಂತ ಹೇಳ್ತಕ್ಕಂಥದ್ದು. JJMನ್ನು ನಾನು ಸಪರೇಟಾಗಿ ರಿವ್ಯೂ ಮಾಡ್ತೀನಿ. ರಿವ್ಯೂ ಮಾಡೋದ್ರ ಜೊತೆಗೆ ನಾನು ಕೆಲವು ಹಳ್ಳಿಗಳಿಗೆ ಭೇಟಿ ಕೊಡ್ತೀನಿ. ಯಾವ ಹಳ್ಳಿಗೆ ಹೋಗ್ತೀನಿ ಅಂತ ನಾನೇನು ಹೇಳಿ ಹೋಗೋದಿಲ್ಲ. ಸರ್ಪ್ರೈಸಾಗಿ ಹೋಗಿ ಕೆಲವು ಹಳ್ಳಿಗಳಿಗೆ ಭೇಟಿ ಕೊಟ್ಟು JJM ಎಷ್ಟು ಸಕ್ಸಸ್ಫುಲ್ಲಾಗಿ ಆಗಿದೆ ಅಂತ, ಅದರಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಕೂಡ ಫೇಲ್ಯೂರ್ ಆಗಿದೆ. ಉತ್ತರ ಪ್ರದೇಶದಲ್ಲಿರ್ಬೋದು, ಬಿಹಾರ.